ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇದೇ ಬರುವ ಆಗಸ್ಟ್ ಹದಿನೈದು ಹದಿನಾರಂದು P K L season eleven auction ನಡೀತಾ ಇದೆ, ಕಬಡ್ಡಿ ಆಕ್ಷನ್ ನಡೀತಾ ಇದೆ. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ದೊಡ್ಡ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಬಲಿಷ್ಠ ಆಟಗಾರರು ಈ ಬಾರಿ ನಮ್ಮ ಬುಲ್ಸ್ ತಂಡಕ್ಕೆ ಸೇರ್ಕೊಳ್ಳಲಿದ್ದಾರೆ. ಪ್ರಮುಖವಾಗಿ ಯಾರೆಲ್ಲ ಬರ್ತಾರೆ, ಫುಲ್ ಮಾಹಿತಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಮಾಡ್ಕೊಳ್ಳಿ. ಬೇರೆ ತಂಡಗಳಿಂದ ಸಚಿನ್ ನರ್ವಾಲ್ ಆಗಿರ್ಬೋದು, ಸಿದ್ಧಾರ್ಥ್ ದೇಸಾಯಿ ಆಗಿರ್ಬೋದು, ಅದೇ ರೀತಿ ಮಾಜಿ ಬೆಂಗಳೂರು ಬುಲ್ಸ್ ಆಟಗಾರ ಪವನ್ ಕುಮಾರ್ ಶೆರಾವತ್ ಅವರು ಅವರ ಹಳೆ ತಂಡದಿಂದ ರಿಲೀಸ್ ಆಗಿದ್ದಾರೆ. ಅವರು ಈ ಬಾರಿ ಆಕ್ಷನ್ ಅಲ್ಲಿ ಇರ್ತಾರೆ. ಇಂಥ ಆಟಗಾರರನ್ನ ಪರ್ಚೇಸ್ ಮಾಡಕ್ಕೆ ನಮ್ಮ ಬುಲ್ಸ್ ತಂಡಕ್ಕೆ ಆಕ್ಷನ್ ಅಲ್ಲಿ ಒಂದು ದೊಡ್ಡ ಅವಕಾಶ ಇದೆ. ನಮ್ಮ ಪರ್ಸ್ ಬ್ಯಾಲೆನ್ಸ್ ಕೂಡ ಜಾಸ್ತಿ ಇದೆ. ನಮ್ಮ ತಂಡ ಆ, ಸಾಕಷ್ಟು ಸ್ಟಾರ್ ಆಟಗಾರನ ಮತ್ತೆ ಕಳೆದ ಬಾರಿ ಕಳಪೆ ಪರ್ಫಾರ್ಮ್ ಮಾಡಿರೋ ಆಟಗಾರರನ್ನ ಕೈ ಬಿಟ್ಟಿದೆ. ಹೀಗಾಗಿ ನಮ್ಮ ಹತ್ರ ಪರ್ಸ್ ಬ್ಯಾಲೆನ್ಸ್ ಹೆಚ್ಚಿಗೆ ಇರುತ್ತೆ ಮತ್ತೆ ನಾವು ಹೊಸ ಹೊಸ ಆಟಗಾರರನ್ನ ಪರ್ಚೇಸ್ ಮಾಡಕ್ಕೆ ಇನ್ನೂ ಕೂಡ ಸಹಾಯವಾಗುತ್ತೆ. ಈ ಬಾರಿ ಆಕ್ಷನ್ಗೆ ರಿಲೀಸ್ ಆಗಿರೋ ಆಟಗಾರರು ಸ್ಟ್ರಾಂಗ್ ಡಿಫೆಂಡರ್ಸ್ಗಳು, ಸ್ಟ್ರಾಂಗೆಸ್ಟ್ ರೈಡರ್ಗಳು, ಆಲ್ರೌಂಡರ್ಗಳು ಇದ್ದಾರೆ. ನಮ್ಮ ತಂಡ ಹೊಸ ಹೊಸ ಆಟಗಾರರನ್ನ ಪರ್ಚೇಸ್ ಮಾಡೋ ಸಾಧ್ಯತೆ ಇದೆ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು ಬುಲ್ಸ್ ತಂಡ ಯಾವೆಲ್ಲ ಆಟಗಾರರನ್ನ ಕೈ ಬಿಟ್ಟಿದೆ ಅಂತ, ಯಾರನ್ನೆಲ್ಲ ಉಳಿಸ್ಕೊಂಡಿದೆ, ಯಾರನ್ನೆಲ್ಲ ಕೈ ಬಿಟ್ಟಿದೆ ಅಂತ ಗೊತ್ತಿರ್ಬೋದು. ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಬುಲ್ಸ್ ತಂಡ ಯಾವೆಲ್ಲ ಆಟಗಾರರನ್ನ ರಿಲೀಸ್ ಮಾಡಿದೆ ಮತ್ತೆ ರಿಟೈನ್ ಮಾಡ್ಕೊಂಡಿದೆ ಅಂತ ನಾಳೆ ಬೆಳಗ್ಗೆ ವಿಡಿಯೋಗಾಗಿ ಕಾಯ್ತಾ ಇರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ. Thank you all.